ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯಾರ್ಯಾರು ನಮ್ಮ ಫಸ್ಟ್ ಟೈಮಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಹೋದ ಸತಿ ಒಂದು ರ್ಯಾಪಿಡ್ ವಿಚಾರವಾಗಿ ವಿಡಿಯೋವನ್ನು ಕೂಡ ಮಾಡಿದ್ದೆ. ನಾನಾ ರೀತಿಯಲ್ಲಿ ಹೋಗಿ ಏನು ವಿಡಿಯೋ ಇದೆ ನೋಡ್ಕೊಂಬನ್ನಿ. ಆ ವಿಚಾರದಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ಗಳು ಒಂದು ಕೆಟ್ಟ ರೀತಿಯಲ್ಲಿ ಕಮೆಂಟ್, ಅವ್ರದ್ದೇ ಆದಂಥ ಒಂದು ನಿಟ್ಟಿನಲ್ಲಿ ಕಮೆಂಟ್ಗಳನ್ನು ಹಾಕಿದ್ದಾರೆ. ಹಾಕಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಾಕಿ, ಆದರೆ ಒಳ್ಳೆ ರೀತಿಯಲ್ಲಿ ಇರಲಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಇಲ್ಲಿ ಯಾರು ಯಾರು ಶತ್ರು ಅಲ್ಲ, ಮಿತ್ರರು ಅಲ್ಲ. ನಾವೊಂದು ವೃತ್ತಿ, ಆಟೋ ಚಾಲಕರ ವೃತ್ತಿ ಮಾಡ್ತಾ ಇದ್ದೀವಿ. ನಮಗೆ ಯಾವ ರೀತಿಯಾಗಿ ಸಂಕಷ್ಟಗಳು ಎದುರಾಗ್ತಾ ಇದೆ, ಯಾವ ರೀತಿಯಾಗಿ ಬಿಸ್ನೆಸ್ ಆಗ್ತಾ ಇದೆ ಅನ್ನೋದನ್ನು ನಮ್ಮ ಅನಿಸಿಕೆಗಳನ್ನು ನಾವು ಹೇಳ್ತಾ ಇದ್ದೀವಿ. ನಿಮ್ಮ ಅನಿಸಿಕೆಗಳನ್ನು ಒಳ್ಳೆ ರೀತಿಯಲ್ಲಿ ಕಮೆಂಟ್ ಆಗ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತಂದರೆ, ಈ ರ್ಯಾಪಿಡೋ ಮತ್ತು ಆಟೋ ಚಾಲಕರ ಜಟಾಪಟಿ ಸುಮಾರು 2-3 ವರ್ಷಗಳಿಂದ ಅತಿಯಾಗಿ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದರೆ, ಈ ರ್ಯಾಪಿಡೋ ಅನ್ನೋ ಕಂಪ್ನಿನೇ ಒಂದು ಸಾರ್ವಜನಿಕರು ತಿಳ್ಕೊಳ್ಬೇಕಾಗ್ತದೆ. ಈ ರ್ಯಾಪಿಡೋ ಒಂದು ಕಂಪ್ನಿನೇ ಯಾವುದೇ ಒಂದು ಸರ್ಕಾರದಿಂದ ಒಂದು ಲೈಸೆನ್ಸನ್ನು ಕೂಡ ತೊಗೊಂಡಿಲ್ಲ. ನಾವು ಬೈಕ್ ಟ್ಯಾಕ್ಸಿಯನ್ನು ಮಾಡ್ತೀವಿ ಅಂತೇಳಿ ಒಂದು ಇದೂ ಹೇಳಿಲ್ಲ, ಗೈಡ್ಲೈನ್ಸನ್ನು ಕೊಟ್ಟಿಲ್ಲ, ತೊಗೊಂಡೂ ಇಲ್ಲ. ಇವ್ರದ್ದೇ ಆದಂತಹ ಬೇಕಾಬಿಟ್ಟಿಯಲ್ಲಿ ಸರ್ಕಾರದಿಂದ ಯಾವುದೇ ಒಂದು ಬೈಕ್ ಟ್ಯಾಕ್ಸಿಗೆ ಮಾಡಬೇಕಾದ್ರೆ ಎಲ್ಲೋ ಬೋರ್ಡ್ ವೆಹಿಕಲ್ ಆಗಿರ್ಬೇಕು, ಕಮರ್ಷಿಯಲ್ ವೆಹಿಕಲ್ ಆಗಿರಬೇಕು. ಅದನ್ನು ಕೂಡ ಇವರು ಪರಿಪಾಲನೆ ಮಾಡ್ತಾ ಇಲ್ಲ. ಸರ್ಕಾರದಿಂದ ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ದರ ಇರಬೇಕು ಅಂತೇಳಿ ಅದನ್ನು ಕೂಡ ಈಗ ನಮ್ಮ ಆಟೋ ಚಾಲಕರಿಗೆ ಹೆಂಗೆ ಕೊಟ್ಟಿದ್ದಾರೆ, ಮಿನಿಮಮ್ 36 ರೂಪಾಯಿ, 18 ರೂಪಾಯಿ ಕಿಲೋಮೀಟ್ರು. ಆ ಒಂದು ದರವನ್ನು ಕೂಡ ನಿಗದಿ ಮಾಡಿಲ್ಲ. ಈ ಒಂದು ಎಲ್ಲ ಇವ್ರದ್ದೇ ಆದಂಥ ರೂಲ್ಸು ರೆಗ್ಯುಲೇಷನ್ಗಳನ್ನು ಬೈಕ್ ಟ್ಯಾಕ್ಸಿಗೆ ಕೊಟ್ಟಿಲ್ಲ. ಇದು ಯಾವುದೂ ಇಲ್ದೇ ಇವರು ಬೈಕ್ ಟ್ಯಾಕ್ಸಿಗಳನ್ನು ಚಾಲನೆ ಮಾಡ್ತಾಯಿದ್ದಾರೆ. ಇದು ಹೆಂಗೆ ಸಾರ್ವಜನಿಕರು ಕೂಡ ತಿಳ್ಕೊಳ್ಬೇಕಾಗ್ತಾರೆ. ಆಟೋ ಚಾಲಕರಿಗೆ ಈ ರ್ಯಾಪಿಡೋ ಮಾಡೋವಂಥವ್ರಿಗೆ ಕಂಡ್ರೆ ಸಿಟ್ಟು ಬರುತ್ತೆ, ಮತ್ತೊಂದು ಬರುತ್ತೆ ಅಂತ ಹೇಳ್ತಾರಲ್ವ. ನಾವು ಕರೆಕ್ಟಾಗಿದ್ದೀವಿ ಸ್ವಾಮಿ, ನೀವು ಕರೆಕ್ಟಾಗಿದ್ದೀರಾ? ನೀವು ಕರೆಕ್ಟಾಗಿದ್ರೆ ಹೇಳಿ. ನೀವು ಯಾವುದೇ ಒಂದು ಸರ್ಕಾರದಿಂದ ಪರ್ಮಿಷನ್ ಇಲ್ದೇ ಮಾಡ್ತಾಯಿದ್ದೀರ ಅಂತ ಅಂದರೆ ನೀವು ಏನಂತ ಕರಿಬೇಕು? ನಾವು ಕಳ್ಳರು ಅಂತ ಕರಿಬೇಕಾಗ್ತದೆ. ತೆರೆಮರೆಯಲ್ಲಿ ನೀವು ಈ ರೀತಿಯಾಗಿ ರೈಡರ್ಗಳನ್ನು ರೈಡ್ ಮಾಡ್ತಾ ಇದ್ರೆ ನಾವು ಏನಂತ ಕರಿಬೇಕು ನಿಮ್ಮನ್ನು? ನಾವು ನಿಲ್ಲಿಸಿ ಪ್ರಶ್ನೆ ಮಾಡೋದು ಬೇಡವಾ? ಈಗ ನಮ್ಮನ್ನು ಪ್ರಶ್ನೆ ಮಾಡಿ. ಸರ್ಕಾರದಿಂದ ನಮಗೆ ಮೀಟ್ರ್ ಕೊಟ್ಟಿದ್ದಾರೆ, ನಾವು FC ಮಾಡಿಸ್ತೀವಿ, ಪಾಸಿಂಗ್ ಮಾಡಿಸ್ತೀವಿ, ಇನ್ಸೂರೆನ್ಸ್ ಕಳಿಸ್ತೀವಿ, ಎಲ್ಲನೂ ಮಾಡ್ತೀವಿ, ನಾವು ಕರೆಕ್ಟಾಗಿದ್ದೀವಿ. ನೀವೆಲ್ಲಿ ಕರೆಕ್ಟಾಗಿದ್ದೀರಾ? ಇದಕ್ಕೆ ಉತ್ತರ ಕೊಡಿ. ರಾಪಿಡೋ ರೈಡರ್ಗಳು ಬಂದು ಯಾವ ರೀತಿಯಾಗಿ ಕಮೆಂಟ್ಗಳನ್ನು ಹಾಕ್ತಿರಲ್ಲ, ಇದಕ್ಕೆ ಇದು ಕೊಡಿ. ನೀವು ಯಾವುದೇ ಇಲ್ದೇ ಬಂದು ಈ ರೀತಿಯಾಗಿ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಕೋರ್ಟಲ್ಲಿದೆ ಕೇಸು ಏನಂತ ಹೇಳಿದೆ ಮಾನ್ಯ ನ್ಯಾಯಾಲಯ, ರಾಜ್ಯ ಸರ್ಕಾರಕ್ಕೆ ಒಂದು ಯಾವ ರೀತಿಯಾಗಿ ನಿಯಮಾವಳಿಗಳು ಮಾಡ್ತೀರಾ ನೀವು ಅಂತೇಳಿ ಒಂದು ವರದಿ ಕೊಡಿ ಅಂತ ಕೇಳಿದೆ. ಇನ್ನು 4 ವಾರ ಗಡುವು ಕೊಟ್ಟಿದೆ, ಇನ್ನೂ ಕೂಡ 27ನೇ ತಾರೀಕು ತನಕ ಇದೆ. ಯಾವ ರೀತಿಯಾಗಿ ಒಂದು ನ್ಯಾಯಾಧೀಶರು ಒಂದು ನ್ಯಾಯವನ್ನು ಕೊಡ್ತಾರೆ ಕಾದು ನೋಡಿ. ಯಾವ ರೀತಿಯಾಗಿ ಮಾಡ್ತಾರೆ, ಯಾವ ರೀತಿಯಾಗಿ ನೀವು ರೂಪುರೇಷನ್ಗಳನ್ನು ಮಾಡಿಕೊಂಡು ಓಡಿಸ್ಬೋದೋ ಇಲ್ವೋ, ತದನಂತರ ನೀವು ತೀರ್ಮಾನ ತಗೋಬೇಕು ತಾನೆ.
ನೀವು ಯಾವುದೂ ಇಲ್ಲ, ತೆರೆಮರೆ ಹಿಂದ್ಗಡೆ ನೀವು ರಾತ್ರೋರಾತ್ರಿಗಳನ್ನು ಆನ್ ಮಾಡಿಕೊಂಡು ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತೇಳಿ ಈ ರೀತಿಯಾಗಿ ಮಾಡ್ತಾ ಇದ್ದರೆ ನಾವು ಆಟೋ ಚಾಲಕರು ಕೇಳಬೇಕೋ ಬೇಡವೋ? ನೀವು ಈ ರೀತಿಯಾಗಿ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ಆಟೋ ಚಾಲಕರೆಲ್ಲ ಇವತ್ತು ಶಾಂತಿನಗರ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾರೆ. ನಮ್ಮ ಸಾಹಸ ಎಲ್ಲ ಒಂದು ಸಂಘಟನೆಗಳ ಅಧ್ಯಕ್ಷರುಗಳೆಲ್ಲ ಸೇರಿ, ಪಿ ಸರ್ಟ ರಘುನಾರಾಯಣ ಸರ್ ಆಗಿರ್ಬೋದು, ನಮ್ಮ ಚಾಲಕರ ಒಕ್ಕೂಟದ ಅಧ್ಯಕ್ಷರು ನಾರಾಯಣ ಸ್ವಾಮಿಯವರಾಗಿರ್ಬೋದು, ಹಲವಾರು ಜನ ಅಧ್ಯಕ್ಷರುಗಳು ಹೋಗಿ 7 ದಿನಗಳ ಒಳಗಡೆ ನೀವೇನಾದರೂ ಈ ಇಲ್ಲಿಗಲ್ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಏನಾದ್ರು ಕ್ರಮ ತಗೊಳ್ಳಿಲ್ಲ ಅಂತ ಅಂದರೆ, ಮುಂದಿನ ದಿನಗಳಲ್ಲಿ ನಾವು 7 ದಿವಸ ಆದಮೇಲೆ ಹಿಂಬರವನ್ನು ನೀವು ಕೊಡಲಿಲ್ಲ ಅಂತ ಅಂದರೆ ನಾವು ಯಾವ ರೀತಿಯಾಗಿ ಒಂದು ಹೋರಾಟ ಮುಖಾಂತರವಾಗಿ ನಿಮ್ಮ ತಡೆಗಟ್ಟಬೇಕು ಅಂತೇಳಿ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಮಾಡಿ ಸ್ವಾಮಿ, ಯಾರು ಬೇಡ ಅಂದ್ರು ನ್ಯಾಯಬದ್ಧವಾಗಿ ಮಾಡಿ. ನಿಮ್ಗೆ ಯಾರು ಪರ್ಮಿಷನ್ನೇ ಕೊಟ್ಟಿಲ್ಲ. ನೀವು ಅದನ್ನು ಬಿಟ್ಬಿಟ್ಟು ಈ ರೀತಿಯಾಗಿ ಬಂದು ತೆರೆಮರೆ ಹಿಂದ್ಗಡೆ ಅಂತ ಮಾಡೋವಂಥ ನೆಸೆಸಿಟಿ ಏನಿದೆ ನಿಮಗೆ? ಇವತ್ತು ಸಾರ್ವಜನಿಕರು ತಿಳ್ಕೊಳ್ಬೇಕಾಗ್ತದೆ, ಒಂದು ಬೈಕ್ ಟ್ಯಾಕ್ಸಿ ವೈಟ್ ಬೋರ್ಡಲ್ಲಿ ನೀವು ಟ್ಯಾಕ್ಸಿ ಅಂತ ರೀತಿಯಲ್ಲಿ ಹೋಗಿ ಆಟೋ ಚಾಲಕ ನೀವು 150 ರೂಪಾಯಿ ಕೊಡಬೇಕು, ಬೈಕ್ ಟ್ಯಾಕ್ಸಿಲಿ ಹೋದರೆ ನಮಗೆ 60 ರೂಪಾಯಿ 70 ರೂಪಾಯಿ ಆಗುತ್ತೆ ಅಂತ ಸಾರ್ವಜನಿಕರು ಯೋಚನೆ ಮಾಡ್ತಿರಲ್ಲ. ನಿಮ್ಗೆ ಏನಾದರೂ ಅನ್ಎಕ್ಸ್ಪೆಕ್ಟವಾಗಿ ಕಾಲು ಕೈಯೋ ಏನಾದ್ರು ಮುರಿದೋದ್ರೆ ನಿಮಗೆ ಯಾರು ಬರ್ತಾರೆ? ಇನ್ಸೂರೆನ್ಸು ಕ್ಲೈಮ್ ಆಗಲ್ಲ. ಏನು ಹೇಳುತ್ತೆ ಇನ್ಸೂರೆನ್ಸಲ್ಲಿ? ಏನು ಬೈಕ್ ಸವಾರ ಏನಿದಾನ ರಕ್ತ ಸಂಬಂಧಿಗೆ ಮಾತ್ರ ಒಂದು ಇನ್ಸೂರೆನ್ಸ್ ಕ್ಲೈಮ್ ಆಗ್ತದೆ. ನಿಮ್ಮ ಬರೀ ಯಾರೋ ಕೂತಿದ್ದವರಿಗೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ನೀವು ಯಾರು ಲಕ್ಷಾಂತರ ರೂಪಾಯಿ ಏನಾರು ಆಯಿತು ಅಂತ ಅಂದಾಗ ಯಾರಿಗೂ ಇದು ಮಾಡ್ತೀರಾ ನೀವು? ರ್ಯಾಪಿಡೋ ಕಂಪ್ನಿ ಅದವನು ಬರ್ತಾನಾ? ಬರಲ್ಲ. ಇಲ್ಲ ನೀವು ರೈಡರ್ಗಳು ತಿಳ್ಕೊಳ್ಬೇಕಾಗ್ತದೆ. ರೈಡರ್ಗಳು ನಿಮ್ಮ ಮೇಲೆ ಒಂದು ಕೇಸ್ ಆದರೆ ನೀವು ಯಾರು ಇನ್ಸೂರೆನ್ಸು ನೀವು ಹೆಂಗೆ ಕುಣಿಸ್ಕೊಂಬಂದ ಕೋರ್ಟಲ್ಲೂ ಕೇಳಿದ್ರೆ ಯಾವ ರೀತಿಯಾಗಿ ಉತ್ತರ ಕೊಡ್ತೀರಾ? ಲಕ್ಷಾಂತರ ರೂಪಾಯಿ ದಂಡ ಕಟ್ಟು ಅಂತ ಹೇಳ್ತಾರೆ ನ್ಯಾಯಾಧೀಶ, ಕಟ್ತೀಯಾ? ಕಟ್ಟೋಕ್ಕಾಗುತ್ತೇನ್ರಿ? ಇವತ್ತು ಒಂದು ದಿವಸ ದುಡಿಮೆ ಮಾಡೋಕೆ ಹೋಗಿ ಲಕ್ಷಾಂತರ ರೂಪಾಯಿ ಏನಾರೋ ನಿಂದು ಗಾಚಾರಕ್ಕಿಲ್ದ ಕೆಟ್ಟು ಏನಾರೋ ಒಂದು ಅನಾಹುತ ಆದಂಥ ಸಂದರ್ಭದಲ್ಲಿ ಏನು ಮಾಡ್ತೀಯಾ? ಇವತ್ತು ಎಷ್ಟೋ ಒಂದು ರೋಡ್ ಸೈಡ್ಗಳಲ್ಲಿ ಯಾವ ರೀತಿಯಾಗಿ ಆಕ್ಸಿಡೆಂಟ್ಗಳಾಗ್ತಾಯಿದೆ, ಯಾವ ರೀತಿಯಾಗಿ ಹಾಸ್ಪಿಟ್ಲಿಗೆ ಸೇರ್ತಾ ಇದ್ದಾರೆ ಗೊತ್ತಾ ನಿಮಗೆ? ಅತಿ ಹೆಚ್ಚಾಗಿ ಬೆಂಗಳೂರು ನಗರದಲ್ಲಿ ಟೂ ವೀಲರ್ ಆಕ್ಸಿಡೆಂಟ್ಗಳೇ ಜಾಸ್ತಿ ಆಗ್ತಾಯಿದೆ. ಇದು ದಯಮಾಡಿ ಸಾರ್ವಜನಿಕರು ತಿಳ್ಕೊಳ್ಬೇಕಾಗ್ತದೆ. ಮತ್ತು ರೈಡರ್ಗಳು, ಬೈಕ್ ಟ್ಯಾಕ್ಸಿ ರೈಡರ್ಗಳು ನೀವಿದ್ದೀರ, ನೀವು ಕೂಡ ತಿಳ್ಕೊಳ್ಬೇಕಾಗ್ತದೆ. ನಾವು ಇದನ್ನು ಕೇಳಿದ್ರೆ ನಿಮಗೆ ತಪ್ಪು, ನಾವು ಇವರು ಆಟೋ ಚಾಲಕರು ಹಂಗೆ ಕೇಳ್ತಾರೆ ನೋಡಿ ಸ್ವಾಮಿ. ಯಾವ ಒಬ್ಬ ಆಟೋ ಚಾಲಕನಾಗಿ ನಿಮ್ಮಲ್ಲಿ ದುಪ್ಪಟ್ಟು ದರ ಕೇಳಿದ್ನಾ, ಹೋಗಿ ಅವನ ವಿಡಿಯೋ ಮಾಡ್ಕೊಂಡು ಹೋಗಿ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿ ಅವನಿಗೆ ಶಿಕ್ಷೆ ಕೊಡಿಸಿ. ನೀನು ನನಗೆ ಬಂದು ಒಬ್ಬ ಕಮೆಂಟ್ ಹಾಕ್ತಾನೆ, ನೀವು ಸರಿಯಾಗಿರಿ ಫಸ್ಟ್ ಹಂಗೆ. ಹೌದಪ್ಪ ನೋಡಪ್ಪ, ನಾನು ಸರಿಯಾಗಿದ್ದೀನಿ, ನಿನಗೆ ಯಾವ್ದಾದ್ರು ಇನ್ನೊಬ್ಬ ಏನೋ ದುಪ್ಪಟ್ಟು ದರ ಕೇಳಿದ್ನಾ ಹೋಗಿ ಅವನ ಮೇಲೆ ಕಂಪ್ಲೇಂಟ್ ಕೊಡು. ಅದನ್ನು ಬಿಟ್ಬಿಟ್ಟು ನೀವು ಆಟೋ ಚಾಲಕರು ಸರಿ ಇಲ್ಲ ಮತ್ತೊಂದಿಲ್ಲ ಅಂತ ಹೇಳ್ತಿರಲ್ಲ.
ರಾಪಿಡೋ ಕಂಪ್ನಿಯ ವಿರುದ್ಧವಾಗಿ ಪ್ರಬಲವಾಗಿ ವಿರೋಧ ಮಾಡಲಿಕ್ಕೆ ಹಲವಾರು ಕಾರಣಗಳಿದೆ. ಆಟೋ ಚಾಲಕರು ನೀವು ಬರೋ ಮುಂಚೆ ನೋಡಿ, ಆಟೋ ಚಾಲಕರು ಯಾವ ರೀತಿಯಾಗಿ ಪರಿಸ್ಥಿತಿ ಆಗಿದೆ ಅಂತಂದರೆ, ಶಕ್ತಿ ಯೋಜನೆ ಒಂದು ಕಡೆ ಮೆಟ್ರೋ, ಈ ಕಡೆ ಒಂದು ಬಸ್ಸು, ಅದ್ರ ಮಧ್ಯದಲ್ಲಿ ನಾವಿದ್ದೀವಿ ಆಟೋ ಚಾಲಕರು. ನಮ್ಮನ್ನು ನಂಬಿಕೊಂಡು 3 ಲಕ್ಷ ಕುಟುಂಬಗಳಿದೆ. ಯಾವ ರೀತಿಯಾಗಿ ಬೆಂಗಳೂರು ನಗರದಲ್ಲಿ ಜೀವನ ಮಾಡಬೇಕು? ಅದಕ್ಕೆ ಈಗಲೇ ಬಿಸ್ನೆಸ್ ಕುಗ್ಗು ಹೋಗ್ಬಿಟ್ಟಿದೆ. 500 ಸಾವಿರ ರೂಪಾಯಿ ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಮಗೆ ಬೈಕ್ ಟ್ಯಾಕ್ಸಿ ಬೇಡ ಸ್ವಾಮಿ ಅಂತ ಹೇಳಿ ಪ್ರಬಲವಾಗಿ ವಿರೋಧ ಮಾಡ್ತಾ ಇರೋಂಥದ್ದು. ನಾವು ಯಾರ ಮೇಲೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಆಗ್ತಾ ಇಲ್ಲ ಇಲ್ಲಿ. ಬನ್ನಿ ನೀವು ಬೈಕ್ ರೈಡರ್ಗಳು, ಆಟೋ ತಗೊಳ್ಳಿ, ದುಡಿಮೆ ಮಾಡಿ. ಸರ್ಕಾರ ಯಾವ ರೀತಿಯಾಗಿ ಮೀಟ್ರ್ ಸೇವೆ ಕೊಟ್ಟಿದೆ, ಮೀಟ್ರ್ ಹಾಕೊಳ್ಳಿ. ನೀವು ರೀತಿಯ ಸರ್ಕಾರಕ್ಕೆ FC ಮಾಡಿಸಿ, ಇನ್ಸೂರೆನ್ಸ್ ಕಟ್ಟಿ, ಎಲ್ಲನೂ ತೆರಿಗೆ ಕಟ್ಕೊಂಬನ್ನಿ, ಮಾಡಿ ಕಾನೂನುಬದ್ಧವಾಗಿ. ಯಾರು ಬೇಡ ಅಂದರು? ಅದನ್ನು ಬಿಟ್ಟು ಈಸಿಯಾಗಿ ನೀವು ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅನ್ನೋದನ್ನು ಈ ಪ್ರಶ್ನೆ ಮಾಡಬಾರ್ದ ನಾವು? ನಾವು ಕರೆಕ್ಟಾಗಿದ್ದೀವಿ ಸ್ವಾಮಿ, ನಾವು ಕರೆಕ್ಟಾಗಿರೋದಕ್ಕೆ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇರೋದು. ನೀವು ಸರಿ ಇಲ್ಲ, ನಿಮ್ದು ಯಾವುದೇ ರೀತಿಯಾಗಿ ಸರ್ಕಾರದಿಂದ ಪರವಾನಗಿ ತೊಗೊಂಡಿಲ್ಲ ನಿಮ್ಮ ಕಂಪ್ನಿಯವನು, ಯಾಕೆ ಈ ರೀತಿಯಾಗಿ ಮಂಡತನ ಮಾಡ್ತಾ ಇದ್ದೀರಾ? ಕೋರ್ಟಿಂದ ಆದೇಶ ಬರೋವರೆಗೂ ಕೂಡ ನೀವು ಸಮಾಧಾನದಿಂದ ಕಾತರದಿಂದ ಕಾಯಿರಿ ಅಂತ ಹೇಳಿದ್ರು ಕೂಡ ನೀವು ಮಾಡ್ತಾ ಇರೋಂಥದ್ದು ಎಷ್ಟರ ಮಟ್ಟಿಗೆ ಸರಿ ರಾತ್ರೋರಾತ್ರಿ? ಹಾಗಾಗಿ ಮುಂದಿನ ಸಲ ನೀವು ಇದೇ ರೀತಿಯಾಗಿ ಉದ್ದಟತನ ಮಾಡಿದರೆ ಉಗ್ರವಾದಂಥ ಎಲ್ಲ ಚಾಲಕ ಪರ ಸಂಘಟನೆಗಳು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿದ್ರಲ್ಲ ಗೊತ್ತಲ್ಲ, ಅದಕ್ಕಿಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಮಾಡೇ ಮಾಡ್ತಾರೆ. ಈ ಬೈಕ್ ಟ್ಯಾಕ್ಸಿಯನ್ನು ತೊಲಗಿಸ್ಬೇಕು ಅಂತೇಳಿ ಹಲವಾರು ಜನ ನಮ್ಮಂಥ ಚಾಲಕರು ಬೆಂಗಳೂರು ನಗರಕ್ಕೆ ಅವಶ್ಯಕತೆ ಇಲ್ಲ ಇದು. ಆಟೋ ಚಾಲಕ ನಾವಿದ್ದೀವಿ ಸ್ವಾಮಿ, ಆಟೋ ಚಾಲಕರು ಏನು ಮಾಡ್ಬೇಕು ನಾವು? ಹಾಂ, ಇವತ್ತು 500 ರೂಪಾಯಿ ದುಡಿದ್ರೆ ಬೆಂಗಳೂರಿನಲ್ಲಿ ಜೀವನ ಮಾಡೋಕ್ಕಾಗ್ತದ? ನಾವು ಡೈಲಿ 200-300 ರೂಪಾಯಿ ಗ್ಯಾಸ್ ಹಾಕ್ಸೋಬೇಕು. ನಮ್ಮದೇ ಆದಂಥ ಊಟ ತಿಂಡಿ ಖರ್ಚು ಇದೆಲ್ಲ ಕಳೆದು ನಾವು 1,000 ರೂಪಾಯಿ ಉಳ್ಸೋಕ್ಕೆ ಬೆಳಗ್ಗೆ 7ರಿಂದ ರಾತ್ರಿ 11 ಗಂಟೆ ತನಕ ಗಾಡಿ ಓಡಿಸ್ತೀವಿ. ಯಾಕೆ ಓಡಿಸ್ತೀವಿ? ಸಂಪಾದನೆ ಆಗ್ತಾ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಬೈಕ್ ರೈಡ್ಗಳೇ ನೀವು ಬಂದು ಬನ್ನಿ, ಆಟೋ ಓಡಿಸಿ, ಗೊತ್ತಾಗ್ತದೆ. ಹಾಕಿ ಬಂಡವಾಳ ಹಾಕಿ, 3 ಲಕ್ಷ 4 ಲಕ್ಷ ಬಂಡವಾಳ ಹಾಕಿ, ಲೋನ್ ಕಟ್ಟಿ, EMI ಕಟ್ಟಿ, ಎಲ್ಲ ರೀತಿಯಾಗಿ ರನ್ನಿಂಗ್ ಮಾಡಿಸ್ಕೊಳ್ಳಿ, ಓಡಿಸಿ, ಗೊತ್ತಾಗ್ತದೆ ನಿಮಗೆ ಟ್ರಾಫಿಕಲ್ಲಿ ಯಾವ ರೀತಿಯಾಗಿ ಕಷ್ಟ ಇದೆ ಅನ್ನೋದು ನಿಮಗೆ ಗೊತ್ತು. ಇದ್ರೂ ಕೂಡ ಬಂದು ಒಂದಲ್ಲ ಒಂದು ರೀತಿಯಲ್ಲಿ ನೀವು ಬಂದು ಕಮೆಂಟ್ ಹಾಕ್ತೀರಾ. ಓಕೆ, ಏನು ಮಾಡೋಕ್ಕಾಗಲ್ಲ. ಇದರಲ್ಲಿ ಪರ ವಿರೋಧ ಇದ್ದೇ ಇರುತ್ತೆ. ನಾವು ಆಟೋ ಚಾಲಕರ ಪರವಾಗಿ ಮಾತನಾಡ್ತೀವಿ, ನೀವು ರೈಡರ್ಗಳ ಪರವಾಗಿ ಮಾತಾಡ್ತೀರಾ. ಇದು ಇಲ್ಲಿ ಯಾರು ಯಾರು ಕೂಡ ಒಂದು ಶತ್ರುಗಳು ಅಲ್ಲ, ಮಿತ್ರಗಳಲ್ಲ. ನಾನು ಆಗಲೇ ಹೇಳ್ದಂಗೆ ಇದು ಕೋರ್ಟಿಂದ ಏನು 22ನೇ ತಾರೀಕಿಗೆ ಕೋರ್ಟ್ ಇದೆ, ಅಲ್ಲಿ ಗಂಟ ಯಾವ ರೀತಿಯಾಗಿ ನಿಮ್ಮ ಪರವಾಗಿ ನ್ಯಾಯ ಬರುತ್ತಾ ಇಲ್ಲ ನಮ್ಮ ಪರವಾಗಿ ನ್ಯಾಯ ಬರುತ್ತಾ ಕಾದು ನೋಡೋಣ. ಅಷ್ಟರೊಳಗಡೆ ನೀವು ಯಾಕೆ ಅವಸರ ಅವಸರವಾಗಿ ಮಾಡ್ತಾ ಇದ್ದೀರಾ?
ಹಾಗಾಗಿ ಈ ಒಂದು ವಿಚಾರವನ್ನು ಹೇಳಕ್ಕೆ ಬಯಸ್ತೇನೆ. ಇವತ್ತೆಲ್ಲ ನಮ್ಮ ಅಧ್ಯಕ್ಷರುಗಳಿಗೆ ಹೋಗಿ ಚಾಲಕ ಪರವಾಗಿ ಹೋರಾಟ ಮಾಡುವಂಥ ನಮ್ಮ ಎಲ್ಲ ಅಧ್ಯಕ್ಷರುಗಳು ಕೂಡ ನನ್ನ ಕಡೆಯಿಂದ ಅಭಿನಂದನೆಗಳು, ಧನ್ಯವಾದಗಳನ್ನು ನಮ್ಮೆಲ್ಲ ಆಟೋ ಸಂಘಟನೆ ಅಧ್ಯಕ್ಷರುಗಳಿಗೆ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಒಳ್ಳೆ ರೀತಿಯಲ್ಲಿ ನಿಮಗೆ ಯಾವ ರೀತಿ ಅನುಭವ ಆಗುತ್ತೆ ಆ ರೀತಿಯಲ್ಲಿ ಕಮೆಂಟ್ ಹಾಕೋದನ್ನು ಕಲೀರಿ. ಕೆಟ್ಟ ಕೆಟ್ಟ ಕಮೆಂಟನ್ನು ಹಾಕ್ಬಿಟ್ರೆ ನೀವು ಹೇಳ್ದಂಗೆಲ್ಲ ನಾವು ಆಗೋಕ್ಕಾಗಲ್ಲ. ನೀವು ಬರೆದು ಹಾಕ್ಬಿಟ್ರೆ ನಮ್ಮ ಮುಂದೆ ಬಂದು ನೀವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಆ ರೀತಿಯಾಗಿ ಮಾತನಾಡ್ಬಿಡ್ತೀರಾ. ನನ್ನ ಹತ್ರ ಬಂದ್ಬಿಟ್ಟು ಕಮೆಂಟ್ ಹಾಕ್ಬೋದಷ್ಟೇ, ಒಳ್ಳೆ ರೀತಿಯಲ್ಲಿ ಕಮೆಂಟ್ ಹಾಕಿ ನಿಮ್ಮದೇ ಆದಂಥ ಅನುಭವಗಳನ್ನು. ನಮಸ್ಕಾರ ಎಲ್ಲರಿಗೂ ಕೂಡ.